ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವೃಷಭ ರಾಶಿಯವರ ಮೇ ತಿಂಗಳ ಗೋಚಾರ ಫಲಾಫಲಗಳು ಮತ್ತು ಪರಿಹಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ವೃಷಭ ರಾಶಿಯವರಿಗೆ ಇದುವರೆಗೂ ಗುರುಬಲ ಇರಲಿಲ್ಲ. ನಿಮಗೆ ಈ ತಿಂಗಳ ಹದಿನಾಲ್ಕರ ನಂತರ ಗುರುಬಲ ಪ್ರಾರಂಭ ಆಗ್ತಾ ಇದೆ. ಆದಷ್ಟು ನಿಮ್ಮ ಆಸೆ ಅಭಿಲಾಷೆಗಳನ್ನು ಈಡೇರಿಸಿಕೊಳ್ಳಿಕ್ಕೆ, ಮನೆ ಕಟ್ಟೋದಕ್ಕೆ, ವಾಹನ ತೆಗೆದುಕೊಳ್ಳಿಕ್ಕೆ, ಹೊಸ ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ, ವಿವಾಹಾದಿ ಮಂಗಳ ಕಾರ್ಯಗಳನ್ನು ಮಾಡೋದಕ್ಕೆ ವಿಶೇಷವಾದಂಥ ಶುಭ ಸಮಯ ನಿಮಗೆ ಬರ್ತಾ ಇದೆ. ಒಂದು ವರ್ಷಗಳ ಕಾಲ ಗುರುಬಲ ಇರುವ ಕಾರಣ ನಿಮ್ಮ ಏನು ಕೆಲಸ ಕಾರ್ಯಗಳು ಪೆಂಡಿಂಗ್ ಇದ್ದಾವೋ ಅವನ್ನೆಲ್ಲ ಪೂರ್ಣಗೊಳಿಸ್ಕೊಳ್ಳಿಕ್ಕೆ ಉತ್ತಮ ಸಮಯ ಆಗಿರ್ತದೆ. ಆದ್ದರಿಂದ ಈ ನಿಮ್ಮ ಕಾರ್ಯಗಳಿಗೆ ಪ್ರಯತ್ನ ಆಗ್ತಕ್ಕಂಥದ್ದು, ಎಫೆಕ್ಟ್ ಆಗ್ತಕ್ಕಂಥದ್ದು ಬಹಳ ಉತ್ತಮ ಸಮಯ. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯವಾಗಿರ್ತದೆ. ಓದಿನಲ್ಲಿ ನೀವೆಷ್ಟು ಪ್ರಯತ್ನ ಪಡ್ತೀರೋ ಅಷ್ಟು ಫಲಾಫಲಗಳು ಸಿಗುವ ಸಾಧ್ಯತೆ ಹೆಚ್ಚಾಗಿ ಇರ್ತದೆ. ಆದರೆ ವಿಶೇಷವಾಗಿ ಈ ರಾಶಿಯವರಿಗೆ ಒಂದು ಸಲಹೆ ಏನು ಅಂತಂದರೆ, ದೊಡ್ಡ ಮಟ್ಟದ ಲಕ್ಷಾಂತರ ರೂಪಾಯಿ ಅಥವಾ ಕೋಟಿಗಟ್ಟಲೆ ವ್ಯವಹಾರ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು, ಜಾಗೃತಿಯಾಗಿ ಆ ವ್ಯಾಪಾರ ವ್ಯವಹಾರದ ಕಡೆ ಗಮನ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆ ನಿಮಗೆ ಪಾರ್ಟ್ನರ್ಶಿಪ್ ವ್ಯವಹಾರ ಉತ್ತಮವಾಗಿ ಇರೋದಿಲ್ಲ. ಗಡಿಬಿಡಿಯ ನಿರ್ಧಾರಗಳು ಬೇಡ. ನಿಮ್ಮ ರಾಶಿಗೆ ಹನ್ನೊಂದನೇ ಮನೆಯಲ್ಲಿ ಶನಿ ಭಗವಾನರು, ಯೋಗಕಾರಕರಾದಂಥ ಶನಿ ಭಗವಾನರು ಇರೋದ್ರಿಂದ ವಿದೇಶ ಪ್ರಯಾಣ ಯೋಗ ಅಥವಾ ಹೊರದೇಶಗಳಲ್ಲಿ ನಿಮಗೆ ನಿಮ್ಗನ್ನಿಸಿದಂಥ ಉದ್ಯೋಗಗಳನ್ನು ಮಾಡುವ ಅವಕಾಶಗಳು ಅಥವಾ ಪ್ರಯಾಣ ಯೋಗಗಳು ಇರೋದ್ರಿಂದ, ಅದರಿಂದಲೂ ನಿಮಗೆ ಧನಪ್ರಾಪ್ತಿಯ ಯೋಗಗಳಿರೋದ್ರಿಂದ ಸೊ ಸೂಕ್ತವಾಗಿ ಪ್ರಯತ್ನವನ್ನು ಮಾಡೋದು ಬಹಳ ಉತ್ತಮ. ಆದರೆ ನೀವು ಹೋಗ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಕಿರಿಕಿರಿ, ಏರಿಳಿತ ಉಂಟಾಗುವ ಸಾಧ್ಯತೆಗಳಿರೋದ್ರಿಂದ ಸಾಧ್ಯವಾದರೆ ನೀವು ನಿಮ್ಮ ಹತ್ತಿರದ ನಾಗನ ಸಾನ್ನಿಧ್ಯಗಳಲ್ಲಿ ಮಂಗಳವಾರ ಅಥವಾ ಷಷ್ಠಿ, ಪಂಚಮಿ, ಆಶ್ಲೇಷ ನಕ್ಷತ್ರ ಅಥವಾ ಅಮಾವಾಸ್ಯೆ ಪೌರ್ಣಮಿಗಳಂದು ಹಾಲಿನ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಅಥವಾ ಎಳನೀರಿನ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಅಥವಾ ಪಂಚಾಮೃತದ ಅಭಿಷೇಕ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ಇಲ್ಲಿ ಸ್ನೇಹಿತರ ಸಲಹೆಯನ್ನು ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭ ಆಗಿರ್ಬೋದು ಅಥವಾ ನಿಮ್ಮ ಹಿರಿಯರ ಸಲಹೆ ಮಾರ್ಗದರ್ಶನಗಳನ್ನು ತೆಗೆದುಕೊಳ್ಳುವಾಗ ಆ ಸಲಹೆಯ ಮಾರ್ಗದರ್ಶನಗಳ ಪ್ರಯೋಜನಗಳೇನು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಉತ್ತಮ. ಹಣಕಾಸಿಗೆ ಸಂಬಂಧಪಟ್ಟ ವಿಚಾರಗಳಲ್ಲಿ ಅಥವಾ ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದ ವಿಚಾರಗಳಲ್ಲಿ ಕೆಲವೊಂದು ಸಲ ಸಹಕಾರಗಳು ಸಿಗದೇ ಇರ್ಬೋದು. ಆದ್ದರಿಂದ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ. ವ್ಯಾಪಾರ ವ್ಯವಹಾರಗಳನ್ನು ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇರ್ತಕ್ಕಂಥವರು ಅಥವಾ ಮನೆ ಕಟ್ಟಬೇಕು, ಸೈಟ್ ತೆಗಿಬೇಕು ಅಂತಕ್ಕಂಥ ಅಭಿಲಾಷೆ ಇರ್ತಕ್ಕಂಥವರು ತತ್ಕ್ಷಣದ ನಿರ್ಧಾರಕ್ಕೆ ಬರೋದು ಅಷ್ಟೊಂದು ಉತ್ತಮವಲ್ಲ. ಸ್ವಲ್ಪ ಸಮಯ ಅಥವಾ ಈ ತಿಂಗಳು ಕಳೆದು ಬಿಟ್ಟು ಪ್ರಯತ್ನ ಮಾಡೋದು ಬಹಳ ಉತ್ತಮವಾಗಿ ಇರ್ತದೆ. ಹಾಗೆ ನಿಮ್ಮ ಸಹೋದರರೊಡನೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊತಕ್ಕಂಥದ್ದು ಬಹಳ ಉತ್ತಮವಾಗಿ ಇರ್ತದೆ. ನೀವು ಮಾಡ್ತಕ್ಕಂಥ ಉದ್ಯೋಗದ ಕಡೆ ಅಥವಾ ವ್ಯಾಪಾರ ವ್ಯವಹಾರಗಳನ್ನು ಮಾಡೋ ಕಡೆ ಹೆಚ್ಚಿನ ಜಾಗರೂಕತೆಯನ್ನು ವಹಿಸೋದು ಬಹಳ ಒಳ್ಳೆಯದು. ನೀವು ವಿದೇಶ ಯೋಗ ಇರೋದ್ರಿಂದ ವಿದೇಶಕ್ಕೆ ಹೋಗುವ ಸಂದರ್ಭಗಳಲ್ಲಿ ಸೂಕ್ತ ಸರಿಯಾದ ಸಿದ್ಧತೆಗಳನ್ನು ಮಾಡಿಕೊಂಡು ಹೋಗೋದು ಬಹಳ ಉತ್ತಮ. ನೀವು ಹೋಗುವ ಗಡಿಬಿಡಿಯಲ್ಲಿ ಏನಾದರೂ ಮರ್ತು ಹೋಗ್ತಕ್ಕಂಥದ್ದು ಅಥವಾ ಎಲ್ಲಿಯಾದರೂ ನೀವು ವಿದೇಶದಲ್ಲಿ ಹೋಗಿ ಬರ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ನಿಮ್ಮ ಅತ್ಯಮೂಲ್ಯವಾದಂಥ ವಸ್ತುಗಳ ಕಡೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಉತ್ತಮ. ಹಾಗೆಯೇ ಪುಣ್ಯಕ್ಷೇತ್ರಗಳ ಸಂದರ್ಶನ ಮಾಡ್ತಕ್ಕಂಥ ಯೋಗವೂ ಸಹ ನಿಮಗೆ ಕೂಡಿ ಬಂದಿದೆ. ಪುಣ್ಯಸ್ಥಳಗಳ ದರ್ಶನ, ಆ ದೇವರುಗಳ ಆಶೀರ್ವಾದವನ್ನು ಸಹ ನೀವು ಪಡ್ಕೋಬೋದು. ಹಾಗೆ ಗುರು ಹಿರಿಯರ ಸಲಹೆ ಮಾರ್ಗದರ್ಶನದಂತೆ ನೀವು ನಿಮ್ಮ ಕಾರ್ಯದಲ್ಲಿ ಕೈ ಹಾಕಿದಾಗ ಆ ಫಲಾಫಲಗಳು ಹೆಚ್ಚಿನ ರೀತಿಯಲ್ಲಿ ಲಾಭ ಸಿಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಆದರೆ ಲಕ್ಷಗಟ್ಟಲೆ ವ್ಯವಹಾರ ಮಾಡ್ತಕ್ಕಂಥ ಒಂದು ಸಂದರ್ಭಗಳಲ್ಲಿ ಶುಭ ದಿನ ಶುಭ ಮುಹೂರ್ತಗಳನ್ನು ನೋಡಿಕೊಂಡು ರಾಹುಕಾಲ ಯಮಗಂಡ ಕಾಲಗಳನ್ನು ಬಿಟ್ಕೊಂಡು ವ್ಯವಹಾರ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.